Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೂಲಂಗಿ ಒಂದು ವಡೆ ಮಾಡಿ ತೋರಿಸ್ತಾ ಇದ್ದೆ. ಮೂಲಂಗಿ ರೊಟ್ಟಿ ಮಾಡಿ ತೋರಿಸ್ತಾ ಇಲ್ಲ, ರವೆ ರೊಟ್ಟಿ ಕಣಂಗೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್, ಎಲ್ಲರೂ ತುಂಬ ಖುಷಿ ಆಯಿತು. ಹಾಗೆ ಮೂಲಂಗಿ ನಾವು ಯಾದಷ್ಟು ತಿಂತಾ ಇದ್ರೆ ನಮ್ಮ ಆರೋಗ್ಯಕ್ಕೆ ಸಹ ಒಳ್ಳೆಯದು. ಮೂಲವ್ಯಾಧಿಗಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ವಿಟಮಿನ್ ಸಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಫ್ರೆಂಡ್ಸ್. ಕೆಂಪು ರಕ್ತಕಣಗಳನ್ನು ಬೆಳವಣಿಗೆ ಮಾಡುತ್ತೆ. ಮೋಷನ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಎಲ್ಲಕ್ಕಿಂತ ಹೈಯೆಸ್ಟ್ ನಮಗೆ ಅದೇ ಪ್ರಾಬ್ಲಮ್. ಈಗ ಒಂದು 60 ವರ್ಷದ ಮೇಲೆ ಎಲ್ಲರಿಗೂ ಆ ಪ್ರಾಬ್ಲಮ್ ಇದ್ದದೆ. ಈ ಮೂಲಂಗಿ ಆದಷ್ಟು ನಾವು ಸೇವಿಸ್ತಾ ಇದ್ದರೆ ಆ ಪ್ರಾಬ್ಲಮ್ ಎಲ್ಲ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಈಗ ನಾವು ಫಸ್ಟ್ಗೆ ಈ ಮೂಲಂಗಿ ಸಿಪ್ಪೆ ತಕೊಂಬ. ಫ್ರೆಂಡ್ಸ್, ಹೀಗೆ ತುರ್ಕೊಂಬ ಮೂಲಂಗಿಯನ್ನು. ಬೇವಿನೆಲೆ, ಕೊತ್ತಂಬರಿ, ಮೆಣಸು ಇದನ್ನು ಸಣ್ಣ ಕರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು, ಹೆಚ್ಚು ಬೇಕಾಗದೇ ಇಲ್ಲ ಫ್ರೆಂಡ್ಸ್, ಚೂರೇ ಚೂರು ಹಾಕೋಣಕ್ಕೆ ಉಪ್ಪು ಫ್ರೆಂಡ್ಸ್. ಇದನ್ನು ಈ ತುರಿಯೊಟ್ಟಿಗೆ ಹಾಕೊಂಬ, ಮೂಲಂಗಿ ತುರಿಯೊಟ್ಟಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದಕ್ಕೆ ಹಿಡಿಯುವಷ್ಟು ಅಕ್ಕಿ ಹಿಟ್ಟು ಹಾಕೊಂಬ. ಅರಿಶಿನ ಸಹ ಹಾಕೊಂಬ. ಇಷ್ಟು ಹಿಡಿಬೋದು. ಬಿಸಿ ಆಯ್ತಲ್ಲ, ಒಂಚೂರು ಹಾಕೊಂಬ ಇದಕ್ಕೆ, ಚೂರೇ ಚೂರು. ನೋಡಿ ಫ್ರೆಂಡ್ಸ್, ನಾನು ನೀರು ಹಾಕಲೇ ಇಲ್ಲ. ಮೂಲಂಗಿ ತುರಿಯಲ್ಲೇ ಫುಲ್ ಮಿಕ್ಸ್ ಮಾಡ್ಕೊಂಡು ಒಂದು ಬಟ್ಟ ಸಹ ನೀರು ಹಾಕಲಿಲ್ಲ ಫ್ರೆಂಡ್ಸ್. ನೋಡಿ, ಅಷ್ಟು ಒಳ್ಳೆ ಅಷ್ಟೊಂದು ಚೂರು ಅಕ್ಕಿ ಹಿಟ್ಟಿಗೆ ಫುಲ್ ಎರಡು ಮೂಲಂಗಿ ಹಿಡೀತು. ನೋಡಿ, ನಮ್ಗೆ ಆರೋಗ್ಯಕ್ಕೆ ಸಹ ಅಷ್ಟೇ ಒಳ್ಳೇದಲ್ಲ. ಹಾಗೆ ಹೀಗೆ ಉಂಡೆ ಮಾಡಿ ಇಟ್ಕೊಂಬ. ಒಂಚೂರು ಹೀಗೆ ಬಾಳೆಲೆಗೆ ಹಾಕೊಂಬ, ಹೀಗೆ ಮುಚ್ಚಿ ಹೀಗೆ ಒತ್ತಿ ಬಿಡುವ ಫ್ರೆಂಡ್ಸ್. ಹೀಗೆ ಫ್ರೆಂಡ್ಸ್ ಆಗಿದೆ, ಪ್ಲೇಟಿಗೆ ತಗೊಂಬ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮೂಲಂಗಿ ವಡೆ ರೆಡಿ ಆಗಿದೆ. ನಿಮ್ಮ ಆರೋಗ್ಯಕ್ಕೆ ಸಹ ಅಷ್ಟು ಪ್ರಯೋಜನಗಳಿರ್ತಲ್ಲ ಫ್ರೆಂಡ್ಸ್. ಬರೀ ಸಾಂಬಾರಾದರೆ ಹೆಂಗೂ ಮಕ್ಕಳು ಮುಟ್ಟುದೇ ಇಲ್ಲ. ಹೀಗೆ ಸ್ನ್ಯಾಕ್ ಐಟಮ್ ಆಗಲಿ, ರವೆ ವಡೆ ಆಗಲಿ, ಅದು ರವೆ ರೊಟ್ಟಿ ಆಗಲಿ, ಮೂಲಂಗಿ ಹಾಕಿ ತುಂಬ ಹಾಕ್ಬೋದು. ಈಗ ನೋಡಿ, ನಾನು ನೀರು ಸಹ ಹಾಕಲಿಲ್ಲ. ಎರಡು ಇಷ್ಟಿಷ್ಟು ದೊಡ್ಡ ಎರಡು ಮೂಲಂಗಿಗೆ ಹೆಚ್ಚು ಅಕ್ಕಿ ಹಿಟ್ಟು ಸಹ ಹಿಡಿಲಿಲ್ಲ ಫ್ರೆಂಡ್ಸ್. ಮೂಲಂಗಿ ಸ್ಮೆಲ್ ಸಹ ಇಲ್ಲ. ಈ ವಡೆ ಡೀಪ್ ಫ್ರೈ ಮಾಡಿದ್ರಿಂದ ಹೈ ಕ್ಲಾಸ್ ಆಗಿದೆ. ರೊಟ್ಟಿ ಸಹ ಹಾಗೆ ಅಷ್ಟು ಹೈ ಕ್ಲಾಸ್ ಆಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ನಮ್ಗೆ ಆರೋಗ್ಯಕ್ಕೆ ಇದು ಮೋಷನಿಗಂತೂ ತುಂಬ ಒಳ್ಳೆಯದು, ಮತ್ತು ರಕ್ತ ಶುದ್ಧಿ ಫ್ರೆಂಡ್ಸ್. ಅಷ್ಟೆಲ್ಲ ಒಳ್ಳೆ ಪ್ರಯೋಜನಗಳಿರುವಾಗ ಈ ಮೂಲಂಗಿ ನಾವು ಬಿಡಲೇಬಾರ್ದು. ಆಗ ವಾರದಲ್ಲಿ ಒಂದು ಎರಡು ಸಲ ಆದ್ರೂ ಮಾಡ್ಕೊಂಡು ತಿಂದು ಬಿಡ್ಬೇಕು ನಾವು. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನಾನೊಂದು ನನ್ನ ಚಾನಲ್ ತುಂಬ ಮಾಡಿದೆ, ಅದರದ್ದೊಂದು ಪಲ್ಯ ಸಹ ಮಾಡಿದೆ, ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್ ಆ ಪಲ್ಯ ಸಹ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.